A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ಪಲ್ಸ್ ಪೋಲಿಯೋ ಜಾಥಾ ಶ್ರೀ ಸಿದ್ದೇಶ್ವರ ಗುಡಿಯಿಂದ ಗಾಂಧಿ ಚೌಕ್ ಮತ್ತು ಡಿಎಚ್ಒ ಆಫೀಸ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು, ನಗರ ಪ್ರಾಥಮಿಕ ಕೇಂದ್ರ ದರ್ಗಾ ಸಿಬ್ಬಂದಿಗಳು, ಆರೋಗ್ಯ ಅಧಿಕಾರಿಗಳಾದಂಥ ಬಸವರಾಜ್ ಹುಬ್ಬಳ್ಳಿ, ಆರ್ಸಿಎಚ್ ಅಧಿಕಾರಿಗಳಾದಂಥ ಕೆಡಿ ಗುಂಡಾಬೌಡಿ ಪಲ್ಸ್ ಪೋಲಿಯೋ ನಾಳೆ ಅಂದ್ರೆ ಮಾರ್ಚ್ 3 ತಾರೀಕಿನಿಂದ ಮಾರ್ಚ್ 6ನೇ ತಾರೀಕಿನವರೆಗೂ 3 ದಿನಗಳ ಕಾಲ ಪೋಲಿಯೋ ಹಾಕಲಾಗುವುದು ಅಂತ ಈ ಮೂಲಕ ಬಿಜಾಪುರ ಜನತೆಗೆ ತಿಳಿಸಲಾಯಿತು.
ಕವರ್ ಆಗಲಿಲ್ಲ ಮುಂದೆ ನಿಂತ್ರೆ.
ಎಲ್ಲರಿಗೂ ಕೂಡ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಅಲ್ಪೋಪಹಾರವನ್ನ ತೆಗೆದುಕೊಂಡು ಹೋಗ್ಬೇಕಂತ ಮತ್ತೊಮ್ಮೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಪೋಲಿಯೋ ಮುಕ್ತ ಭಾರತವನ್ನಾಗಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಜೈ ಹಿಂದ್, ಜೈ ಭಾರತ್. 5 ನಿಮಿಷ ಅಂದ್ರೆ 9:30ಗೆ ನಾವು ತರಕ್ಕೆ ಹೇಳಿದ್ವಿ, ಬರ್ತಾ ಇದೆ ನಾಷ್ಟ, ಎರಡೇ ಎರಡು ನಿಮಿಷದಲ್ಲಿ ಬರ್ತಾರೆ.
ನಿಮ್ಮ ಮಕ್ಕಳಿಗೆ ಈ ಹಿಂದೆ ಎಷ್ಟೇ ಬಾರಿ ಪೋಲಿಯೋ ಲಸಿಕೆ ಕರೆಯಲಾಗಿದೆ. ಪಲ್ಸ್ ಪೋಲಿಯೋ ಲಸಿಕೆ ಉಚಿತ ಹಾಗೂ ಸಂಪೂರ್ಣ ಸುರಕ್ಷಿತ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾರ್ಚ್ 3, 4, 5, 2024. ಎರಡು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
5 ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ ಪೋಲಿಯೋ ಕೇಂದ್ರಕ್ಕೆ,
2 ಹನಿ ಪೋಲಿಯೋ ಲಸಿಕೆಯನ್ನು ಉಚಿತವಾಗಿ ಹಾಕಿಸಿ. ಹೆಚ್ಚಿನ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು, ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತ.
ಇಲಾಖೆಯ ವತಿಯಿಂದ ಇಡೀ ಜಿಲ್ಲಾದ್ಯಂತ ಈಗ ತಾನೇ ಹುಟ್ಟಿದ ಮಗುವಿನಿಂದ 5 ವರ್ಷದ ಒಳಗೆ ಈ ಪೋಲಿಯೋವನ್ನ ಈಗಾಗಲೇ ನಾವು ನಿರ್ಮೂಲನಾ ಹಂತದಲ್ಲಿ ನಿರ್ಮೂಲನೆ ಆಗಿದೆ. ಅದರಲ್ಲಿ ನಾವು ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕುವುದರ ಮೂಲಕ ಮತ್ತು 4, 5 ಮತ್ತು 6ನೇ ತಾರೀಕರಂದು ಪ್ರತಿ ಮನೆಗೆ ಹೋಗಿ ಅಲ್ಲಿ ಇರ್ತಕ್ಕಂಥ ಈಗ ತಾನೇ ಹುಟ್ಟಿದ ಮಗುವಿನಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಹನಿ ಹಾಕೋದ್ರ ಮೂಲಕ ಪೋಲಿಯೋ ಮುಕ್ತ ಭಾರತದವರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರಿಗೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.